ಓಂ ನಮಃ ಶಿವಾಯ, ಹರ ಹರ ಮಹಾದೇವ. ಸ್ನೇಹಿತರೆ, ಕಾಶಿ ವಿಶ್ವನಾಥ ಈ ಹೆಸರು ಕೇಳಿದೊಡನೆ ಪ್ರತಿಯೊಬ್ಬ ಹಿಂದುವಿನ ಕಿವಿಗಳು ಅರಳುತ್ತವೆ, ರೋಮಗಳು ನಿಮಿರುತ್ತವೆ. ಈ ಹೆಸರಿನಲ್ಲಿ ಏನೋ ಒಂದು ಶಕ್ತಿ ಅಡಗಿದೆ. ವಿಶ್ವನಾಥ ಎಂಬ ಹೆಸರೇ ಹಾಗೆ, ಅದರಲ್ಲೊಂದು ಅಗೋಚರ ಶಕ್ತಿ ಅಡಗಿದೆ. ಸ್ನೇಹಿತರೆ, ಈ ಹೆಸರು ಕಿವಿಗೆ ಬಿದ್ದ ಕೂಡಲೇ ಪ್ರತಿಯೊಬ್ಬರಿಗೂ ಒಂದು ದೈವಿಕ ಅನುಭವವಾಗುತ್ತದೆ. ತಮಗೆ ತಿಳಿಯದಂತೆ ಏನೋ ಒಂದು ಶಕ್ತಿ ತಮ್ಮ ದೇಹದಲ್ಲಿ ಸಂಚಲನವಾದಂತೆ ಭಾಸವಾಗುತ್ತದೆ. ಸ್ನೇಹಿತರೆ, ನಾನು ಹೇಳಲು ಹೊರಟಿರುವ ಕತೆ ಪ್ರಪಂಚದ ಅತ್ಯಂತ ಪುರಾತನ ನಗರವೆಂದು ಖ್ಯಾತಿ ಹೊಂದಿರುವ ಕಾಶಿ ಬಗ್ಗೆ, ಕಾಶಿಯಲ್ಲಿ ನೆಲೆ ನಿಂತಿರುವ ಶ್ರೀ ಕಾಶಿ ವಿಶ್ವನಾಥ ಜ್ಯೋತಿರ್ಲಿಂಗದ ಬಗ್ಗೆ. ಗಂಗಾ ನದಿ ತಟದಲ್ಲಿದ್ದು ಅತ್ಯಂತ ಪ್ರಾಚೀನ ನಗರವಾಗಿದ್ದ ಕಾಶಿಯು ಶಿವನ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ. ಇದು ಅತ್ಯಂತ ಪವರ್ಫುಲ್ ಹಾಗೂ ಅತ್ಯಂತ ಪ್ರಾಚೀನವಾದ ಜ್ಯೋತಿರ್ಲಿಂಗವಾಗಿದೆ. ಹಾಗೂ ಉಲ್ಲೇಖಿಸಿರುವ ಪ್ರಕಾರ ಇದೇ ಮೊದಲನೇ ಜ್ಯೋತಿರ್ಲಿಂಗ ಎಂಬುದಾಗಿಯೂ ಸಹ ಹೇಳಲಾಗುತ್ತದೆ. ಇಲ್ಲಿ ಪರಶಿವನು ವಿಶ್ವೇಶ್ವರ ಅಥವಾ ವಿಶ್ವನಾಥನೆಂಬ ಹೆಸರಿನಿಂದ ಜ್ಯೋತಿರ್ಲಿಂಗ ರೂಪದಲ್ಲಿ ನೆಲೆಗೊಂಡಿದ್ದಾನೆ. ಇನ್ನು ಈ ನಗರವು ಪ್ರಪಂಚದಲ್ಲೇ ಅತ್ಯಂತ ಪ್ರಾಚೀನ ಅಥವಾ ಸನಾತನ ನಗರವಾಗಿದ್ದು, ಪ್ರತಿಯೊಂದು ವೇದ ಪುರಾಣಗಳಲ್ಲಿ ಇದರ ಹೆಸರು ಉಲ್ಲೇಖವಾಗಿದೆ. ಕಾಶಿ ಎಂಬ ನಗರದ ಹೆಸರು ಪ್ರತಿಯೊಂದು ವೇದಗಳಲ್ಲೂ ಹಾಗೂ ಪ್ರತಿಯೊಂದು ಹಿಂದೂ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಕಾಶಿಯನ್ನು ವಾರಣಾಸಿ ಎಂಬ ಹೆಸರಿನಿಂದಲೂ ಸಹ ಕರೆಯಲಾಗುತ್ತದೆ. ಸ್ನೇಹಿತರೆ, ಕಾಶಿ ವಿಶ್ವನಾಥ ಜ್ಯೋತಿರ್ಲಿಂಗವು ಹಿಂದೂಗಳ ಪವಿತ್ರ ಜ್ಯೋತಿರ್ಲಿಂಗವಾಗಿದ್ದು ಗಂಗಾ ನದಿ ತಟದಲ್ಲಿ ನೆಲೆಗೊಂಡಿದೆ. ಜ್ಯೋತಿರ್ಲಿಂಗವನ್ನು ಮೋಕ್ಷಲಿಂಗವೆಂದು ಕರೆಯಲಾಗುತ್ತದೆ. ವಾರಣಾಸಿಯು ಹಿಂದೂಗಳ ಅತ್ಯಂತ ಪ್ರಮುಖ ತೀರ್ಥ ಯಾತ್ರಾ ಸ್ಥಳವಾಗಿದೆ. ಪ್ರತಿಯೊಬ್ಬ ಹಿಂದುವು ಜೀವನದಲ್ಲಿ ಒಮ್ಮೆಯಾದರೂ ಜೀವನದ ಸಂಧ್ಯಾಕಾಲದಲ್ಲಿ ವಾರಣಾಸಿಗೆ ಭೇಟಿ ಕೊಡುತ್ತಾರೆ. ಕಾಶಿ ವಿಶ್ವನಾಥನನ್ನು ದರ್ಶನ ಮಾಡಿ ಮುಕ್ತಿಯನ್ನು ಕೊಡು ಎಂದು ಜ್ಯೋತಿರ್ಲಿಂಗವನ್ನು ಕೇಳಿಕೊಳ್ಳುತ್ತಾರೆ. ಅಲ್ಲದೆ ಇದನ್ನು ಜ್ಯೋತಿರ್ಲಿಂಗವಾಗಿ ನಂಬಿರುವುದರಿಂದ ಅಂತ್ಯಕಾಲದಲ್ಲಿ ಕೆಲವರು ಕಾಶಿ ಅಲ್ಲಿ ಹೋಗಿ ನೆಲೆಸುತ್ತಾರಂತೆ. ಕಾಶಿಯಲ್ಲಿ ಮರಣ ಹೊಂದಿದರೆ ಅವರಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಅಥವಾ ಮೋಕ್ಷ ದೊರಕುತ್ತದೆ. ಜನ್ಮ ಜನ್ಮದ ನಂಟು ಬಿಡುಗಡೆಗೊಂಡು ಅವರಿಗೆ ಮುಂದಿನ ಜನ್ಮದಿಂದ ಮುಕ್ತಿ ಸಿಗುತ್ತದೆ ಎಂಬ ನಂಬಿಕೆ ಇದೆಯಂತೆ. ಅದಕ್ಕಾಗಿಯೇ ವಯಸ್ಸಾದವರು ಕಾಶಿಯಲ್ಲಿ ಹೋಗಿ ಮುಕ್ತಿ ಮಂಟಪದಲ್ಲಿ ನೆಲೆಸುತ್ತಾರಂತೆ. ಅಲ್ಲೇ ಮರಣ ಹೊಂದಿದರೆ ತಮಗೆ ಮುಕ್ತಿ ದೊರೆಯುತ್ತದೆ ಎಂಬ ನಂಬಿಕೆ ಅಚಲವಾಗಿದೆ ಹಿಂದೂಗಳಲ್ಲಿ.
ಅಷ್ಟೇ ಅಲ್ಲ ಸ್ನೇಹಿತರೆ, ಹೇಳುತ್ತಾ ಹೋದರೆ ಕಾಶಿಯ ಬಗ್ಗೆ ನಾವು ಕೇಳಲು ಸಮಯವೇ ಸಾಕಾಗುವುದಿಲ್ಲ, ಹೇಳಲು ಕೂಡ ಸಮಯ ಸಾಕಾಗುವುದಿಲ್ಲ. ಸ್ನೇಹಿತರೆ, ಕಾಶಿಗೆ ಹೋದವರು ಏನಾದರೂ ಒಂದನ್ನು ಅವರಿಗೆ ಪ್ರಿಯವಾದುದನ್ನು ಬಿಟ್ಟು ಬಿಡಬೇಕಂತೆ. ಉದಾಹರಣೆಗೆ, ನಮಗೆ ಯಾವುದಾದರೂ ಆಹಾರದ ಮೇಲೆ ಅತ್ಯಂತ ಪ್ರೀತಿ ಇದ್ದರೆ ಅದನ್ನು ಇನ್ನು ಮೇಲೆ ತಿನ್ನುವುದಿಲ್ಲ ಎಂದು ಹೇಳಿ ಬಿಟ್ಟು ಬರಬೇಕಂತೆ. ಇದು ಈ ಹಳೆ ಕಾಲದಿಂದ ನಡೆದುಕೊಂಡ ಪ್ರತೀತಿಯಾಗಿದೆಯಂತೆ. ಅಷ್ಟೇ ಅಲ್ಲದೆ ಹಿಂದೂಗಳು ವಾರಣಾಸಿಯ ಬಗ್ಗೆ ಅತ್ಯಂತ ಪವಿತ್ರತೆ ಮತ್ತು ಭಕ್ತಿಯಿಂದ ನಡೆದುಕೊಳ್ಳುವರು. ಇಲ್ಲಿ ನೆಲೆಸಿರುವ ಪರಶಿವನು ಜ್ಯೋತಿರ್ಲಿಂಗ ರೂಪದಲ್ಲಿ ಬಂದವರಿಗೆಲ್ಲ ಮುಕ್ತಿಯನ್ನು ದೊರಕಿಸುತ್ತಾನೆ ಎಂಬುದು ಹಿಂದೂಗಳ ಅಚಲವಾದ ನಂಬಿಕೆಯಾಗಿದೆ. ಸ್ನೇಹಿತರೆ, ಬನ್ನಿ ಪ್ರಮುಖವಾದ ಪ್ರಖ್ಯಾತಿಯಾದ ಹಾಗೂ ಅತ್ಯಂತ ಪ್ರಾಚೀನವಾದ ಜ್ಯೋತಿರ್ಲಿಂಗವನ್ನು ಮತ್ತು ಅದರ ದಂತಕಥೆಯನ್ನು ನೋಡೋಣ. ಸ್ನೇಹಿತರೆ, ವಿಶ್ವನಾಥ ಎಂದರೆ ವಿಶ್ವದ ಪ್ರಭು ಎಂದರ್ಥ. ಇಲ್ಲಿ ವಿಶ್ವನಾಥನ ಹೆಸರಿನಲ್ಲಿ ಪರಶಿವನು ವಾರಣಾಸಿಯಲ್ಲಿ ನೆಲೆಸಿದ್ದಾನೆ. ಇದು ಮೊದಲ ಜ್ಯೋತಿರ್ಲಿಂಗ ಕಾಣಿಸಿಕೊಂಡ ಕ್ಷೇತ್ರ ಎಂಬುದಾಗಿ ದಂತಕಥೆಯಲ್ಲಿ ಉಲ್ಲೇಖವಾಗಿದೆ. ಸ್ನೇಹಿತರೆ, ಈ ವಾರಣಾಸಿ ಅಥವಾ ಕಾಶಿ ವಿಶ್ವನಾಥ ಜ್ಯೋತಿರ್ಲಿಂಗದ ಬಗ್ಗೆ ಹಲವಾರು ದಂತಕಥೆಗಳಿದ್ದು, ಅದೇನೆಂದರೆ ಒಮ್ಮೆ ಇದೇ ಸ್ಥಳದಲ್ಲಿ ಬ್ರಹ್ಮ ವಿಷ್ಣುವಿಗೆ ಯಾರು ತಮ್ಮಲ್ಲಿ ಶ್ರೇಷ್ಠರು ಎಂಬುದರ ಬಗ್ಗೆ ವಾದ ವಿವಾದ ನಡೆದಾಗ ಪರಶಿವನು ಬೆಳಕಿನ ಒಂದು ಅನಂತ ಸ್ತಂಭವಾಗಿ ಕಾಣಿಸಿಕೊಂಡನು. ಪ್ರಕಾಶಮಾನವಾದ ಸ್ತಂಭದ ಮೂಲವನ್ನು ಕಂಡುಹಿಡಿಯಲು ವಿಷ್ಣು ಹಂದಿಯ ರೂಪವನ್ನು ತೆಗೆದುಕೊಂಡು, ಅಂದರೆ ವಾರಾಹ ರೂಪದಲ್ಲಿ ನೆರೆಯ ಕೆಳಗೆ ಹೋಗುತ್ತಾನೆ ಸ್ತಂಭವನ್ನು ಪತ್ತೆ ಹಚ್ಚಲು. ಹಾಗೆ ಬ್ರಹ್ಮದೇವನು ಹಂಸದ ಆಕಾರವನ್ನು ಪಡೆದು ಸ್ತಂಭದ ತುದಿಯನ್ನು ಕಂಡುಹಿಡಿಯಲು ಹೋಗುತ್ತಾನೆ. ಆದಾಗ್ಯೂ ಪ್ರಕಾಶಮಾನವಾದ ಸ್ತಂಭದ ಮೂಲವನ್ನು ಗುರುತಿಸುವಲ್ಲಿ ಇಬ್ಬರು ಸಹ ಫಲಪ್ರದರಾಗುವುದಿಲ್ಲ. ಆದರೂ ಬ್ರಹ್ಮದೇವನು ಸ್ತಂಭವನ್ನು ನಾನು ಶಿಖರವನ್ನು ಕಂಡುಹಿಡಿದಿದ್ದೇನೆ ಎಂದು ಮೋಸದಿಂದ ಪ್ರತಿಪಾದಿಸುತ್ತಾರೆ. ಆದರೆ ವಿಷ್ಣು ವಿಕಿರಣದ ಸ್ತಂಭದ ಆರಂಭಿಕ ಬಿಂದುವನ್ನು ಕಂಡುಹಿಡಿಯಲು ನಾನು ಅಸಮರ್ಥನು ಎಂಬುದಾಗಿ ವಿನಮ್ರವಾಗಿ ಒಪ್ಪಿಕೊಳ್ಳುತ್ತಾನೆ. ಪ್ರಕಾಶಮಾನವಾದ ಸ್ತಂಭದ ಮೂಲದ ಬಗ್ಗೆ ಬ್ರಹ್ಮದೇವನು ಮೋಸದಿಂದ ಸುಳ್ಳು ಹೇಳಿದ್ದರಿಂದ ಅವನ ಅಹಂಕಾರದ ಐದನೇ ತಲೆಯನ್ನು ಭೈರವ ರೂಪವನ್ನು ತಾಳಿ ಶಿವನು ಕತ್ತರಿಸುತ್ತಾನೆ. ಅಷ್ಟೇ ಅಲ್ಲದೆ ಮುಂದೆ ಯಾವತ್ತೂ ಕೂಡ ನಿನಗೆ ಪೂಜೆ ನಡೆಯುವುದಿಲ್ಲ, ಎಂದು ಶಾಪವನ್ನು ಸಹ ಕೊಡುತ್ತಾನಂತೆ. ಇತ್ತ ತಪ್ಪನ್ನು ಸತ್ಯವನ್ನು ಹೇಳಿದಂಥ ನಾರಾಯಣಿಗೆ ಶಿವನೊಂದಿಗೆ ಸಮನಾಗಿ ಪೂಜೆ ಪುನಸ್ಕಾರಗಳು ಸಲ್ಲುವಂತೆ ಹೇಳುತ್ತಾನೆ ಪರಶಿವ. ಈ ಜ್ಯೋತಿರ್ಲಿಂಗವು ಸೃಷ್ಟಿಯ ತಿರುಳಿನಲ್ಲಿರುವ ಪರಮ ನಿರಾಕಾರ ವಾಸ್ತವವನ್ನು ಪ್ರತಿನಿಧಿಸುವ ಪ್ರಾಚೀನ ಅಕ್ಷಮುಂಡಿ ಸಂಕೇತವಾಗಿದ್ದು, ಅದರಿಂದ ಶಿವನ ರೂಪ ಕಾಣಿಸಿಕೊಳ್ಳುತ್ತದೆಯಂತೆ. ಹೀಗೆ ಜ್ಯೋತಿರ್ಲಿಂಗದ ದೇವಾಲಯಗಳು ಶಿವನ ಬೆಳಕಿನ ಉರಿಯುತ್ತಿರುವ ಸ್ತಂಭವಾಗಿ ಕಾಣಿಸಿಕೊಂಡ ಸ್ಥಳಗಳಾಗಿವೆಯಂತೆ. ಪ್ರಧಾನ ದೇವತೆಯ ಹೆಸರು ಹೊಂದಿರುವ 12 ಸ್ವಯಂ ಪ್ರಕಟ ಜ್ಯೋತಿರ್ಲಿಂಗ ತಾಣಗಳಿವೆ. ಪ್ರತಿಯೊಂದು ಶಿವನ ವಿಭಿನ್ನ ವ್ಯಕ್ತಿತ್ವ ಎಂದು ಪರಿಗಣಿಸಲಾಗಿದೆ. ಸ್ಕಂದ ಪುರಾಣವು ಕಾಶಿಖಂಡ ಎಂಬ ಶೀರ್ಷಿಕೆಯ ಒಂದು ಭಾಗವನ್ನು ಹೊಂದಿದ್ದರೆ, ಬ್ರಹ್ಮ ವೈವರ್ತ ಪುರಾಣವು ಕಾಶಿ ರಹಸ್ಯ ಎಂದು ಕರೆಯಲ್ಪಡುವ ಒಂದು ಭಾಗವನ್ನು ಒಳಗೊಂಡಿದೆಯಂತೆ. ಸಮರ್ಪಿತವಾಗಿರುವ ಪುರಾಣ ಕಾಶಿಖಂಡ ಪ್ರಕಾರ ಒಟ್ಟು 1099 ದೇವಾಲಯಗಳಿದ್ದು, ಅವುಗಳಲ್ಲಿ 513 ದೇವಾಲಯಗಳು ನಿರ್ದಿಷ್ಟವಾಗಿ ಶಿವನ ಪೂಜೆಗೆ ಮೀಸಲಾಗಿದೆಯಂತೆ. ವಿಶ್ವನಾಥ ದೇವಾಲಯವನ್ನು ಹಿಂದೆ ಮೋಕ್ಷಲಕ್ಷ್ಮಿ ವಿಲಾಸ್ ಎಂಬುದಾಗಿ ಕರೆಯುತ್ತಿದ್ದರಂತೆ. ಈ ದೇವಾಲಯವು ಒಟ್ಟು 5 ಮಂಟಪಗಳನ್ನು ಹೊಂದಿದ್ದು, ವಿಶ್ವನಾಥನ ಗರ್ಭಗೃಹದಲ್ಲಿ ನೆಲೆಗೊಂಡಿದ್ದಾನೆ. ಉಳಿದ 4 ಮಂಟಪಗಳಲ್ಲಿ ಪೂರ್ವಕ್ಕೆ ಇರುವ ಜ್ಞಾನ ಮಂಟಪ, ಪಶ್ಚಿಮಕ್ಕೆ ರಂಗಮಂಟಪ, ಉತ್ತರಕ್ಕೆ ಐಶ್ವರ್ಯ ಮಂಟಪ ಮತ್ತು ದಕ್ಷಿಣಕ್ಕೆ ಮುಕ್ತಿ ಮಂಟಪ ಇವೆಯಂತೆ. ಈ ದೇವಾಲಯವು ಸಂಕೀರ್ಣವು ನದಿಯ ಬಳಿಯ ವಿಶ್ವನಾಥ ಗಲ್ಲಿ ಎಂಬ ಸಣ್ಣ ಲೈನಿನಲ್ಲಿ ಹಲವಾರು ಸಣ್ಣ ದೇವಾಲಯಗಳನ್ನು ಒಳಗೊಂಡಿದೆ. ದೇವಾಲಯಗಳಲ್ಲಿನ ಮುಖ್ಯ ದೇವತೆಯು ಲಿಂಗವು 60 ಸೆಂಟಿಮೀಟರ್ ಮತ್ತು ಎತ್ತರ 90 ಸೆಂಟಿಮೀಟರ್ ಸುತ್ತಳತೆಯನ್ನು ಹೊಂದಿದ್ದು, ಬೆಳ್ಳಿಯ ಬಲಿಪೀಠದಲ್ಲಿ ಇರಿಸಲಾಗಿದೆ. ಮುಖ್ಯ ದೇವಾಲಯವು ಚತುರ್ಭುಜವಾಗಿದ್ದು, ಅದರ ಸುತ್ತಲೂ ಇತರ ದೇವರುಗಳಿಗೆ ದೇವಾಲಯಗಳಿವೆ. ಸಂಕೀರ್ಣದಲ್ಲಿ ವಾರಣಾಸಿಯ ಕಾವಲುಗಾರನಾದ ಕಾಲಭೈರವ, ಕಾರ್ತಿಕೇಯ, ಅವಿಮುಕ್ತೇಶ್ವರ, ವಿಷ್ಣು, ಗಣೇಶ, ಶನಿ, ಶಿವ ಮತ್ತು ಪಾರ್ವತಿಗೆ ಸಣ್ಣ ಸಣ್ಣ ದೇವಾಲಯಗಳಿವೆಯಂತೆ. ಈ ದೇವಾಲಯಗಳಲ್ಲಿ ಜ್ಞಾನವಾಪಿ ಎಂಬ ಬಾವಿಯೂ ಕೂಡ ಇದೆ. ಮುಸ್ಲಿಂ ಅರಸ ಮೊಘಲರ ದಾಳಿಯಿಂದ ಜ್ಯೋತಿರ್ಲಿಂಗವನ್ನು ರಕ್ಷಿಸಲು ಅಂದು ಅರ್ಚಕರು ಈ ಜ್ಯೋತಿರ್ಲಿಂಗದೊಂದಿಗೆ ಈ ಜ್ಞಾನವಾಪಿ ಬಾವಿಗೆ ಹಾರಿದ್ದನೆಂಬ ಉಲ್ಲೇಖವಿದೆ. ಈ ಜ್ಯೋತಿರ್ಲಿಂಗದ ಧಾರ್ಮಿಕ ಮಹತ್ವ ಅತ್ಯಂತ ಮಹತ್ವದ್ದಾಗಿದೆ. ಹಿಂದೂಗಳು ಗಂಗಾ ನದಿಯನ್ನು ಅತ್ಯಂತ ಪವಿತ್ರ ನದಿ ಎಂದು ನಂಬುವುದರಿಂದ ಈ ಜ್ಯೋತಿರ್ಲಿಂಗವು ಪವಿತ್ರ ಗಂಗಾ ನದಿಯ ದಡದಲ್ಲಿ ನೆಲೆಗೊಂಡಿದೆ. ಹಿಂದೂಗಳು ವಾರಣಾಸಿಯಲ್ಲಿ ಅತ್ಯಂತ ಪವಿತ್ರ ನಗರವೆಂದು ಪರಿಗಣಿಸಲಾಗಿದೆ. ಅಷ್ಟೇ ಅಲ್ಲದೆ ಇದು ದೇವನಗರಿ ಎಂಬುದಾಗಿಯೂ ಸಹ ಕರೆಯಲಾಗುತ್ತದೆ. ಕಾಶಿ ವಿಶ್ವನಾಥ ದೇವಾಲಯವು ಹಿಂದೂಗಳ ಪ್ರಮುಖ ಪೂಜಾ ಸ್ಥಳದಲ್ಲಿ ಒಂದೆಂದು ವ್ಯಾಪಕವಾಗಿ ಗುರುತಿಸಲ್ಪಟ್ಟಿದೆ. ಏಕೆಂದರೆ ಶಿವನು ವಿಶ್ವೇಶ್ವರ ಅಥವಾ ವಿಶ್ವನಾಥ ಜ್ಯೋತಿರ್ಲಿಂಗನಾಗಿ ಇಲ್ಲಿ ನೆಲೆಗೊಂಡಿದ್ದಾನೆ. ಗಂಗಾ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಭೇಟಿ ನೀಡುವುದರೊಂದಿಗೆ ಮೋಕ್ಷದ ಹಾದಿಯಲ್ಲಿ ಮುನ್ನಡೆಸುವ ವಿಧಾನ ಒಂದಾಗಿದೆ ಎಂದು ನಂಬಲಾಗಿದೆ. ಆದ್ದರಿಂದಲೇ ಪ್ರಪಂಚದಾದ್ಯಂತ ಹಿಂದೂಗಳು ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಈ ಸ್ಥಳಕ್ಕೆ ಭೇಟಿ ನೀಡಲು ಪ್ರಯತ್ನಿಸುತ್ತಾರೆ. ದೇವಸ್ಥಾನಕ್ಕೆ ತೀರ್ಥಯಾತ್ರೆ ಮಾಡಿದ ನಂತರ ಕನಿಷ್ಠ ಒಂದು ಆಸೆಯನ್ನಾದರೂ ತ್ಯಜಿಸಬಿಡಬೇಕಂತೆ ಸಂಪ್ರದಾಯವಿದೆ. ನಾನು ಮೊದಲೇ ಹೇಳಿದಂತೆ ನಮಗೆ ಯಾವುದು ಅತಿಯಾಗಿ ಆಸೆ ಇರುತ್ತದೋ ಅದನ್ನು ಅಲ್ಲೇ ತ್ಯಜಿಸಿ ಬರಬೇಕಂತೆ. ಇದು ಈ ದೇವಾಲಯದ ಪ್ರತೀತಿಯಾಗಿದೆ. ತೀರ್ಥಯಾತ್ರೆಯಲ್ಲಿ ದಕ್ಷಿಣದ ಭಾರತದ ತಮಿಳುನಾಡಿನ ರಾಮೇಶ್ವರದಲ್ಲಿರುವ ದೇವಸ್ಥಾನಕ್ಕೆ ಭೇಟಿ ನೀಡುವುದು ಸಹ ಸೇರಿದೆ. ಕಾಶಿಯ ಗಂಗಾ ನದಿಯ ನೀರನ್ನು ತೆಗೆದುಕೊಂಡು ಬಂದು ರಾಮೇಶ್ವರದಲ್ಲಿರುವ ಮರಳನ್ನು ಸಹ ಸೇರಿಸಿ ಮನೆಗೆ ತೆಗೆದುಕೊಂಡು ಹೋಗುತ್ತಾರಂತೆ. ಹಾಗೆ ಇಲ್ಲಿ ಸಹ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಕಾಶಿಯಿಂದ ರಾಮೇಶ್ವರಕ್ಕೆ ಎಂಬ ಗಾದೆಯೂ ಸಹ ಇದೆ. ಸ್ನೇಹಿತರೆ, ಕಾಶಿ ಮತ್ತು ರಾಮೇಶ್ವರಕ್ಕೆ ಒಂದು ಅವಿನಾಭಾವ ಸಂಬಂಧ ಕೂಡ ಇದೆ. ದೇವಸ್ಥಾನದ ಬಳಿಯ ಮರಳನ್ನು ಮನೆಗೆ ತರುತ್ತಾರಂತೆ. ವಿಶ್ವನಾಥನ ದೇವಾಲಯ ಅಂದರೆ ಕಾಶಿಯಲ್ಲಿ ಸ್ವಾಭಾವಿಕವಾಗಿ ಸಾಯುವ ಜನರ ಕಿವಿಯಲ್ಲಿ ಸ್ವತಃ ಶಿವನೇ ಮೋಕ್ಷದ ಮಂತ್ರವನ್ನು ಓದುತ್ತಾನೆ ಎಂಬ ಜನಪ್ರಿಯ ನಂಬಿಕೆಯೂ ಕೂಡ ಇದೆ. ಆದ್ದರಿಂದಲೇ ಹಿಂದೂಗಳು ತಮ್ಮ ಕೊನೆಯಗಾಲವನ್ನು ಕಾಶಿಯಲ್ಲೇ ಕಳೆಯಲು ಅತ್ಯಂತ ಇಷ್ಟಪಡುತ್ತಾರೆ. ಕಾಶಿಯಲ್ಲಿ ಮರಣ ಹೊಂದಿದರೆ ಅವರಿಗೆ ಮರುಜನ್ಮದ ಭಯವಿರುವುದಿಲ್ಲ ಹಾಗೂ ಅವರಿಗೆ ನೇರ ಮೋಕ್ಷ ದೊರೆಯುತ್ತದೆ ಎಂಬುದಾಗಿ ನಂಬಿಕೆ ಇದೆ. ಹಿಂದೂಗಳ ಪ್ರಕಾರ ಮರಣಕ್ಕೂ ಮುನ್ನ ಕಾಶಿ ಯಾತ್ರೆ ಮಾಡುವುದರಿಂದ ಪಾಪಗಳು ಕಳೆದು ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ನಂಬಿಕೆ ಇದೆ. ವಿಶ್ವನಾಥನೆಂದರೆ ಬ್ರಹ್ಮಾಂಡ ಆಡಳಿತಗಾರ ಎಂಬುದಾಗಿ ಅರ್ಥವಿದೆ. ಸ್ನೇಹಿತರೆ, ಕಾಶಿ ವಿಶ್ವನಾಥ ದೇವಾಲಯವು ಕೇವಲ ದೇವಾಲಯವಲ್ಲ, ಅದೊಂದು ಹಿಂದೂಗಳ ಸಂಸ್ಕೃತಿಯ ಪ್ರತೀಕ, ಅತ್ಯಂತ ಪ್ರಾಚೀನ ಜ್ಯೋತಿರ್ಲಿಂಗ. ಅದು ಕಾಶಿ ಎಂದರೆ ಹಿಂದೂಗಳಿಗೆ ಅದೊಂದು ಅತ್ಯಂತ ಪುಣ್ಯಕ್ಷೇತ್ರ. ಆದ್ದರಿಂದಲೇ ಪ್ರತಿಯೊಬ್ಬ ಹಿಂದೂಗಳು ಕಾಶಿ ಯಾತ್ರೆಯನ್ನು ಜೀವನದಲ್ಲಿ ಒಮ್ಮೆಯಾದರೂ ಮಾಡಲೇಬೇಕೆಂದು ಹಂಬಲಿಸುತ್ತಾರೆ. ಕೇವಲ ಕೇವಲ ವಿಶ್ವನಾಥನ ದರ್ಶನದಿಂದ ಮಾತ್ರ ಗಂಗೆಯಲ್ಲಿ ಮಿಂದು ವಿಶ್ವನಾಥನ ದರ್ಶನವನ್ನು ಮಾಡಿ ತಮ್ಮ ಪಾಪ ಕರ್ಮಗಳನ್ನು ಕಳೆದುಕೊಂಡು ಮೋಕ್ಷ ಹೊಂದಲು ಹಂಬಲಿಸುತ್ತಾರೆ. ಆದ್ದರಿಂದಲೇ ಎಲ್ಲ ಜ್ಯೋತಿರ್ಲಿಂಗಗಳಿಗಿಂತಲೂ ಕಾಶಿ ವಿಶ್ವನಾಥನ ಜ್ಯೋತಿರ್ಲಿಂಗಕ್ಕೆ ಅತ್ಯಂತ ಪ್ರಾಮುಖ್ಯತೆ ಇದೆ. ಸ್ನೇಹಿತರೆ, ನಿಮಗೂ ಸಹ ಕಾಶಿ ವಿಶ್ವನಾಥನ ಕೃಪೆ ನಿಮ್ಮ ಮೇಲೆ ಹಾಗೂ ನಿಮ್ಮ ಕುಟುಂಬದ ಮೇಲೆ ಇರಲಿ ಎಂದು ಕೇಳಿಕೊಳ್ಳುತ್ತಾ ಇಂದಿನ ಕಾಶಿ ವಿಶ್ವನಾಥನ ಜ್ಯೋತಿರ್ಲಿಂಗದ ಕಥೆಯನ್ನು ಮುಗಿಸುತ್ತಿದ್ದೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು.